Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತೇನಪ್ಪ ಡೈರೆಕ್ಟ್ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಏನು ಅಡುಗೆದಿಲ್ಲ ಏನಿಲ್ಲ ಅಂದರೆ ಒಂದು ಸ್ವಲ್ಪ ವಿಷಯದ ಬಗ್ಗೆ ಮಾತಾಡಬೇಕಿತ್ತು. ಹಾಗಾಗಿ ಅದ್ರ ಬಗ್ಗೆ ಮಾತಾಡೋಣ ಅಂತೇಳಿ ನಾನು ಬಂದೆ. ಏನು ಅಂತ ಅಂತ ಹೇಳ್ತೀನಿ. ಇನ್ನು ಗೈಸ್, ಇದು ಗುರುವಾರದ ವ್ಲಾಗು, ಇವತ್ತಿನ ವ್ಲಾಗು ಇವತ್ತೇ ಅಪ್ಲೋಡ್ ಮಾಡ್ತೀನಿ ಇದನ್ನು. ಬಟ್ ನನಗೆ ಮಾಡಬಾರ್ದು ಅನಿಸಿತ್ತು, ಬಟ್ ಇನ್ನೊಂದು ಸ್ವಲ್ಪ ಏ ಏನಕ್ಕೆ ಮಾಡಬಾರ್ದು, ಮಾಡಬೇಕು, ಯಾರ್ದು ಸರಿ ಯಾರ್ದು ತಪ್ಪು ಅಂತ ಹೇಳ್ಬೇಕು ಅಂತ ಅನಿಸಿತ್ತು. ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ. ಇವಾಗ ಅವಲೇ ಇದು ಸ್ವಲ್ಪ ಏನಾದರೂ ಹಿಡ್ಕೊಂಡು ಮಾತಾಡ್ಬೇಕು, ಇಲ್ಲಾಂದರೆ ನನ್ನ ಕೈ ನೋವಾಗ್ತಿದೆ. ಇರಲಿ ಬಿಡಿ. ಏನಪ್ಪ ಅಂದರೆ ಇವಾಗ ಅವಲೇ ಯೂಟ್ಯೂಬ್ನಾಗ ಜಗಳ ಆಗ್ತಿದೆ ಅಲ್ವ, ನೋಡಿದೆ ಅಲ್ವಾ, ಎರಡು Youtubers ಮತ್ತು ಜಗಳ ಆಗ್ತಿದೆ. ಅದ್ರ ಬಗ್ಗೆ ಮಾತಾಡ್ಬೇಕು. ಅದ್ರ ಬಗ್ಗೆ ಮಾತಾಡೋಕೆ ನಾವ್ಯಾರು, ಅವರಿಬ್ಬರು ಜಗಳನ ಅವರೇ ಸಾಲ್ವ್ ಮಾಡ್ಕೋಬೇಕು ಅಂತೇಳಿ ಇಷ್ಟು ದಿವಸ ನಾನು ಸುಮ್ಮನಿದ್ದೆ. ಇದು ನನಗೆ ವಿಡಿಯೋ ಬಂದಿತ್ತು, ನನಗೆ ಬಂದಿಲ್ಲ, ನಮ್ಮ ತಂಗಿ ನನಗೆ ಸಜೆಷನ್ ಮಾಡಿದ್ಲು, ಈ ಥರ ಹಿಂಗೆ ಬಂದಿದೆ ನೋಡು, ಒನ್ ಟೈಮ್ ನೀನು ನೋಡು ಅಂತೇಳಿ. ನಾನು ಏನು ಬಿಡಪ್ಪ ಅಂತೇಳಿ ಏನು ಬಿಡಪ್ಪ ಅಂತೇಳಿ ಸುಮ್ಮನೆ ಇದ್ದೆ. ತಲೆ ಎದಕ್ಕೆ ಕೆಡ್ಸ್ಕೋಬೇಕು, ಅವ್ರವ್ರ ಮಧ್ಯೆ ಅವ್ರು ಏನಾದರೂ ಆಗಿರುತ್ತೆ, ನಾವು ಎದಕ್ಕೆ ಇಬ್ಬರು ಜಗಳ ಇದೆ ಅಂದಮೇಲೆ ಮೂರನೇರು ಹೋಗ್ಬಾರ್ದು, ಅವ್ರು ಅವ್ರ ಮಧ್ಯೆನೇ ಅದು ಸಾಲ್ವ್ ಆಗಬೇಕು, ನಾವು ಹೋಗ್ಬಾರ್ದು. ಹಾಗಾಗಿ ನಾನು ಸುಮ್ಮನೆ ಇದ್ದೆ, ಹೋಗ್ಲಿ ಬಿಡು ಏನಕ್ಕೆ ಅಂತಂದೇಳಿ. ಇವಾಗ ನಾನು ಯಾಕೆ ಮಾತಾಡ್ತಿದ್ದೀನಿ ಅಂತ ಅಂತ ಹೇಳ್ತೀನಿ. ಇನ್ನು ಏನಪ್ಪ ಅಂದರೆ ಅದೇ ಇವಾಗ ಎರಡು ಸಾರಿ ಮಧ್ಯೆ ಒಂದು ಸ್ವಲ್ಪ YouTuber YouTube YouTuber YouTube ಯೂಟ್ಯೂಬರ್ಸ್ಲಿಂದ Youtubers ಜಗಳ ಆಗ್ತಿದೆ ಅಲ್ವ, ಅದ್ರ ಬಗ್ಗೆ ಮಾತಾಡಬೇಕಂತ ನಾನು ಬಂದಿತ್ತು ನನಗೆ ಸಜೆಷನ್. ಈ ಥರ ವಿಡಿಯೋ ನೋಡಿದ್ದೆ ನಾನು, ಸುಮ್ಮನೆ ಆಗ್ಬಿಟ್ಟಿದ್ದೆ. ಯಾಕಂದರೆ ಒಬ್ರದ್ದು ಈ ಥರ ಆಗ್ತಿದೆ ಅಂದರೆ ಇಬ್ಬರ ಮಧ್ಯೆ ನಾವು ಹೋಗೋದು ತಪ್ಪಾಗುತ್ತೆ, ಮೂರನೇರು ಅವ್ರವ್ರು ಸಾಲ್ವ್ ಮಾಡ್ಕೊಂಡ್ರೆ ಅದು ಓಕೆ, ನಾವು ಹೋದರೆ ಅದು ತಪ್ಪಾಗುತ್ತೆ. ಹಾಗಾಗಿ ನಾನು ಹೋಗ್ಲಿ ಬಿಡ ಅಂತೇಳಿ ಸುಮ್ಮನೆ ಇದ್ದೆ, ನಾನು ತಲೆ ಕೆಡ್ಸ್ಕೊಂಡಿದ್ದಿಲ್ಲ. ಈ ಇವಾಗ ಅನ್ಕೋಬೋದು ಇವಾಗ ಯಾಕೆ ಮಾತಾಡ್ತಿದ್ದೀರಾ ಅಂತೇಳಿ. ಈಗ ಮಾತಾಡೋಕ್ಕೆ ಮೇನ್ ರೀಸನ್ ಏನಪ್ಪ ಅಂದರೆ ಫುಲ್ಲು ಓವರ್ ಆಯ್ತು ಅದು ಮಾತಾಡಿದ್ದು ಕೂಡ. ನಾನು ಸುಮ್ಮನೆ ಇದ್ದೆ, ನೋಡೋಣ ನೋಡೋಣ ಅಂತೇಳಿ. ಆಲ್ಮೋಸ್ಟ್ ಈಗ ಎಲ್ಲರೂ ಮಾತಾಡ್ತಿದ್ದಾರೆ, ಹಾಗಾಗಿ ನಾನು ಮಾತಾಡೋಣ ಆ ಥರದ್ದಲ್ಲ. ಏನಕ್ಕೆ ಅಂದರೆ ಹೀಗೆ ಯೂಟ್ಯೂಬ್ ಬೇರೆ ಯೂಟ್ಯೂಬರು ಮಾತಾಡಿದ್ದಾರೆ, ಅವ್ರ ಮೇ ಅವರಿಗೆ ಫೋನ್ ಹಾಕಿ ಒಂದು ಸ್ವಲ್ಪ ಏನು ಈ ಥರ ಎಲ್ಲ ಯಾಕೆ ಮಾತಾಡಿದ್ರಿ ಅಂಥರ ಏನು ಬೆದರಿಕೆ ಥರ ಹಿಂಗೆ ಮಾತಾ ಹೇಳಿದ್ದಾರೆ ಅವ್ರಿಗೆ. ಅದಕ್ಕೆ ಒಂದು ಸ್ವ ಫುಲ್ ರಾಂಗ್ ಆಯ್ತು ಇದು. ಈ ಥರ ಎಲ್ಲ ಮಾತಾಡೋದು ತಪ್ಪು. ಯಾಕಂದರೆ ನಿಮ್ಮಿಬ್ಬರದ್ದು ತಪ್ಪಿರೋದ್ರಿಂದ ಇಬ್ಬರದೇ ಇಲ್ಲ ಗೈಸ್, ಇರೋದು ಒಬ್ಬರದು. ಈಗ ಏನಕ್ಕಪ್ಪ ಅಂದರೆ ಫುಲ್ ಡೀಟೇಲಾಗಿ ಹೇಳ್ತೀನಿ, ಒಬ್ಬೊಬ್ರು ನೋಡಿರೋದವ್ರು ಇರ್ತೀರ, ನೋಡ್ಲಾರ್ದವ್ರು ಇರ್ತೀರ. ಏನಪ್ಪ ಅಂದರೆ ಈಗ ಒಬ್ಬರು ಸ್ಯಾರಿ ಮಾಡ್ತಾರೆ, ಇನ್ನೊಬ್ಬರು ವೀವರ್, ಅವ್ರು ಸ್ಯಾರಿ ತಗೊಳ್ತಿದ್ದಾರೆ. ಸ್ಯಾರಿ ತಗೊತಿದ್ದಾರೆ ಅಂದಮೇಲೆ ಪಾಪ ಅವರು ಸೀರೆ ಮಾಡ್ತಿರ್ತಾರಲ್ವ, ಅವ್ರಿಗೂ ಗೊತ್ತಿರಲ್ಲ ಈ ಥರ ಡ್ಯಾಮೇಜ್ ಆಗಿದೆ, ಇನ್ ಇದು ಆಗಿದೆ ಅಂತೇಳಿ. ಅವರು ಈ ಥರ ಒಬ್ಬರು ವೀವರ್ ಆರ್ಡ್ರ್ ಮಾಡಿದ ತಕ್ಷಣ ಅವರು ಅವರಿಗೆ ಪಾರ್ಸಲ್ ಕೊಡ್ತಾ ಇದು ಏನೋ ಅವರಿಗೆ ತಲುಪಿಸ್ತಾರೆ ಅದನ್ನು. ಅವ್ರು ಏನು ಮಾಡಿದ್ದಾರೆ, ಅವರು ಯೂಟ್ಯೂಬರ್ ಆದ ಕಾರಣಕ್ಕೆ ಅವರು ವಿಡಿಯೋಸ್ ಈ ಥರ ಸ್ಯಾರಿ ತಗೊಂಡಿದ್ನೆ, ಈ ಥರ ಓಪನ್ ಮಾಡ್ತಿದ್ದೀನಿ ನೋಡೋಣ, ಈಗ ಏನಾದರೂ ನಾವು ಯೂಟ್ಯೂಬರ್ ಆಗೋದ್ರಿಂದ ಏನು ಮಾಡಿದ್ರು ಪ್ರತಿಯೊಂದನ್ನು ನಾವು ಹೇಳ್ಕೊಳೋದು ಅಭ್ಯಾಸ ಇರುತ್ತೆ. ಹಾಗಾಗಿ ಆ ಥರ ಹೇಳ್ಕೊಂಡಿದ್ದಾರೆ. ಅವ್ರು ಓಪನ್ ಮಾಡಿದ್ದು ನಾನು ನೋಡಿದಂಗೆ ಓಪನ್ ಮಾಡ್ತಿದ್ದಾರೆ. ಒಂದು ನಾಲ್ಕು ಇಂಚಾದರೂ ಸ್ಯಾರಿ ಫುಲ್ಲು ಇದು ಕಮ್ಮಿ ಇದೆ, ಸ್ಯಾರಿ ಹೈಟ್ ಕಮ್ಮಿ ಇದೆ. ಪಾಪ ಅವರೂ ಹೈಟ್ ಇದ್ದಾರೆ, ಅದನ್ನು ಅವರು ಸ್ಯಾರಿ ಮಾಡ್ತಾರಲ್ಲ ಅವ್ರಿಗೆ ಹೇಳ್ಕೊಂಡಿದ್ದಾರೆ. ಮತ್ತು ಇನ್ನೊಂದು ಏನು ರೀಸನಪ್ಪ ಅಂದರೆ ಅದು ಸ್ಯಾರಿ ಡ್ಯಾಮೇಜ್ ಆಗಿದೆ ಬ್ಲೌಸ್ ಹತ್ರ, ಅದನ್ನು ಗಂಟು ಹಾಕಿದ್ದಾರೆ. ಅದನ್ನು ಪಾಪ ವಿಡಿಯೋದಲ್ಲಿ ಅವ್ರು ತೋರಿಸಿದ್ದಾರೆ. ತೋರಿಸಿ ನಾನು ನೋಡಿದೆ ಅದು ವಿಡಿಯೋನ ತೋರಿಸಿದ್ದಾರೆ ತೋರಿಸಿದಾರಲ್ವ ಅದು ವಿಡಿಯೋ, ಅದು ಹಿಂಗೆ ಮಾಡಿದರೆ ತೋರಿಸಿದ್ದಾರೆ. ಅವರು ಸ್ಯಾರಿ ತಗೊಂಡಿದ್ದಾರಲ್ವ, ಸ್ಯಾರಿ ಯಾರ ಹತ್ರ ತಗೊಂಡಿದ್ದಾರೆ ಅವರು ಹೇಳಿದ್ದಾರೆ ಈ ಥರ ಈ ಥರ ನನಗೆ ನಾಲ್ಕು ಇಂಚು ಕಮ್ಮಿ ಆಗಿದೆ ಮತ್ತು ಬ್ಲೌಸ್ ಹತ್ರ ಡ್ಯಾಮೇಜ್ ಆಗಿದೆ, ಈ ಥರ ಆಗಿದೆ, ರಿಟರ್ನ್ ತಗೊಳ್ಳಿ, ಇಲ್ಲಾಂದರೆ ನನ್ನ ದುಡ್ಡು ನನಗೆ ವಾಪಸ್ ಕೊಡಿ ಅಂತಂದೇಳಿ. ಆಮೇಲೆ ಇವರು ಹೌದಾ ಆ ಥರ ಆದರೂ ಏನಾದರೂ ಕೇಳಬೇಕಿತ್ತು ಸ್ಯಾರಿ ಕೊಟ್ಟವರು, ಹೌದಾ ಏನು ಪ್ರಾಬ್ಲಮ್ ಆಗಿದೆ ಅಂತಂದು ಹೇಳಿ ಅದನ್ನು ಕೇಳಬೇಕಿತ್ತು. ಇವ್ರು ಏನು ಮಾಡಿಬಿಟ್ಟಿದ್ದಾರೆ, ನಿಮ್ಮ ದುಡ್ಡು ನಮ್ಮ ಹತ್ರ ಎಲ್ಲಿದೆ ಅಂತಂದು ಹೇಳ್ಬಿಟ್ಟಿದ್ದಾರೆ. ಪಾಪ ಸ್ಯಾರಿ ತಗೊಂಡು ತಗೊಂಡು ತಗೊಂಡಿರ್ತಾರಲ್ಲ ಅವ್ರಿಗೆ ನಷ್ಟ ಅಲ್ವಾ. ಎಕ್ಸ್ಚೇಂಜ್ ಇದೆ, ಎಂಥ ಎಂಥ ಇದು ಶಾಪಿಂಗ್ ಆ್ಯಪ್ಗಳಲ್ಲೇ ರಿಟರ್ನು ಮತ್ತು ದುಡ್ಡು ನಮ್ಗೆ ಬೇಡ ಅಂದರೆ ದುಡ್ಡನ್ನು ರಿಟರ್ನ್ ಕೊಡ್ತಾರೆ. ಅಂಥದ್ರಲ್ಲಿ ಇದನ್ನು ಯಾವ ಲೆಕ್ಕ, ಅವರು ವಾಪಸ್ ಕೊಡ್ಬೋದಿತ್ತು, ಇಲ್ಲ ಎಕ್ಸ್ಚೇಂಜ್ ಮಾಡ್ಬೋದಿತ್ತು, ಇಲ್ಲಿ ದುಡ್ಡನ್ನು ಬೇಡ ಅಂದಮೇಲೆ ವಾಪಸ್ ಕೊಡ್ಬೋದು, ದುಡ್ಡು ಕೊಡ್ಬೋದಿತ್ತು. ದುಡ್ಡು ಕೊಡೋಕೆ ಏನು ದುಡ್ಡು ಕೊಡಲ್ಲ ಅಂದಮೇಲೆ ಇವರು ಸ್ಯಾರಿ ಆದರೆ ಎಕ್ಸ್ಚೇಂಜ್ ಮಾಡಬೇಕಿತ್ತು. ಅದೆಲ್ಲ ಬಿಟ್ಟು ಇವರು ಪದೇ ಪದೇ ಅವ್ರಿಗೆ ಹೇಳ್ತಿದ್ದಾರಲ್ವ ಈ ಥರ ಆಗಿದೆ ನಮ್ಮದು ಸ್ಯಾರಿ, ರಿಟರ್ನ್ ತಗೊಳ್ಳಿ ಇಲ್ಲ ದುಡ್ಡು ವಾಪಸ್ ಕೊಡಿ ಅಂತ, ಈ ಥರನ ಹೇಳಿರ್ಬೇಕಿತ್ತು. ಅದೆಲ್ಲ ಬಿಟ್ಟು ಸ್ಯಾರಿ ಕೊಟ್ಟಾರಲ್ವ ಅವ್ರು ಬ್ಲಾಕ್ ಮಾಡಿಬಿಟ್ಟಿದ್ದಾರೆ. ಪಾಪ ತಗೊಂಡವ್ರು ಎಷ್ಟು ಟೈಮ್ ಟ್ರೈ ಮಾಡಿದ್ರೂ ಬ್ಲಾಕ್, ಬಿಸಿ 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 ಬರ್ತಿದೆ. ಹ್ಞೂ ಇವ್ರೇನು ಮಾಡಿದ್ದಾರೆ, ಇವ್ರು ಯೂಟ್ಯೂಬರ್ ಅಲ್ವ, ಮತ್ತು ಏನಾಗಿದೆ ಈ ಥರ ಯಾರ ಹತ್ರ ಹೇಳ್ಕೋಬೇಕು ಇವ್ರ ಪ್ರಾಬ್ಲಮ್. ಹಾಗಾಗಿ ಇವ್ರೇನು ಮಾಡಿದ್ದಾರೆ, ಈ ಥರ ಸ್ಯಾರಿ ತಗೊಂಡಿದ್ದೆ ನಾನು, ಈ ಥರ ಎಲ್ಲ ಆಗಿದೆ ಸ್ಯಾರಿ ನನಗೆ, ಅವರು ಹೇಳಿದರೆ ಏನು ತಗೊಳ್ತಿಲ್ಲ ಎಕ್ಸ್ಚೇಂಜು ಈ ಥರ ಎಲ್ಲ ಹೇಳ್ಬಿಟ್ಟಿದ್ದಾರೆ. ಅವ್ರು ಏನು ಮಾಡಿಬಿಟ್ಟಾರೆ, ನೇಮ್ ಹೇಳ್ಬಿಟ್ಟಿದ್ದಾರೆ. ಇವಾಗ ಯೂಟ್ಯೂಬಲ್ಲಿ ಒಂದು ರೂಲ್ಸ್ ಇದೆ, ನೇಮ್ ಯಾರ್ದು ಹೇಳಂಗಿಲ್ಲ ನಾವು, ನಮಗೆ ತೊಂದರೆ ಆಗೋದು, ಹಾಗಾಗಿ ನೇಮ್ ಹೇಳಿದ್ದಾರೆ. ಮತ್ತು ಅವ್ರು ತಗೊಂಡಿದ್ದಾರೆ, ಯಾರ ಹತ್ರ ತಗೊಂಡಿದ್ದಾರೆ ಅವ್ರು ಹೇಳ್ಬಿಟ್ಟಿದ್ದಾರೆ, ಅವ್ರದ್ದು ಅದು ಹೇಳೋ ಅದು ಅಧಿಕಾರ ಇತ್ತು, ಅವ್ರು ಹೇಳಿದ್ದಾರೆ, ಅದ್ರಾಗೇನು ತಪ್ಪಿಲ್ಲ. ಏನಂದರೆ ಮತ್ತು ಯೂಟ್ಯೂಬಲ್ಲಿ ನೇಮ್ ಹೇಳ್ಬಾರ್ದು, ಒಬ್ರದ್ದು ಏನು ಹೆಸ್ರು ಹಾಳಾಗುತ್ತೆ. ಅದ್ರಾಗ ರೂಲ್ಸ್ ಇಲ್ಲ ಗೈಸ್, ಒಬ್ರದ್ದು ನೇಮ್ ಹೇಳ್ಬೇಕಂತ ಹೇಳ್ಬಾರ್ದು. ಮೇನಾಗಿ ಇವಾಗ ನಾವು ಇಂಥವ್ರಿಗೆ ಹೇಳ್ತಿದ್ದೀವಿ ಅಂತ ನಾವು ನಾನು ಹೇಳ್ತಿಲ್ಲ, ಇಬ್ಬರು ಯೂಟ್ಯೂಬರ್ ಅಂತ ಹೇಳ್ತಿದ್ದೆ, ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ ಇದು. ಹಾಗಾಗಿ ಹೆಸ್ರು ಹೇಳ್ಬಿಟ್ಟಿದ್ದಾರೆ. ಅವ್ರು ಏನು ಮಾಡಿಬಿಟ್ಟಿದ್ದಾರೆ, ಇವ್ರಿಗೆ ವಿಡಿಯೋ ಡಿಲೀಟ್ ಮಾಡಿ ಈ ಥರ ಎಲ್ಲ ಎದಕ್ಕೆ ಮಾಡಿದ್ರಿ, ಅವ್ರು ಯಪ್ಪ ಬಾಯೆಲ್ಲ ಏನಿಲ್ಲ ಗೈಸ್ ಆ ಥರ ಬೈದ್ಬಿಟ್ಟಿದ್ದಾರೆ ಫಸ್ಟಿಗೆ. ಇವ್ರೇನು ಮಾಡಿದ್ರು, ನಾನು ಹೇಳಿದ್ದೀನಿ, ಅವರು ಬ್ಲಾಕ್ ಮಾಡಿದ್ರಂತೆ, ಫೋನ್ ಎತ್ತಿಲ್ಲ ಇವರು. ಹಾಗಾಗಿ ಅವ್ರ ಹಸ್ಬೆಂಡ್ ನಂಬರ್ ಕೂಡ ಕೊಟ್ಟಿದ್ರಂತೆ, ಅವ್ರಿಗೆ ಮಾಡ್ಯಾರ ಈ ಥರ ಹಿಂಗೆ ಹಿಂಗೆ ಅಂತಂದೇಳಿ. ಅವರು ಇದೆಲ್ಲ ಇದು ಹೌದು, ನಾನು ಇದನ್ನು ಯಾಕೆ ಹೇಳ್ತಿದ್ದೀನಿ ಅಂದರೆ ಅದು ಸಣ್ಣದಿತ್ತು, ಇಷ್ಟು ದೊಡ್ಡ ಕೆರೆದು ಗಾಯ ಮಾಡ್ಕೊಂಡಿದ್ದೆ ಇವರು, ಯಾರು ಸ್ಯಾರಿ ಕೊಟ್ಟವರು. ಅವ್ರು ಮೊದಲಿಗೆ ಈ ಥರ ಡ್ಯಾಮೇಜ್ ಆಗಿದೆ ಅಂತ ಹೇಳ್ದಾಗೆ ಇವ್ರು ರಿಟರ್ನ್ ಕೊಟ್ಟು ಇಲ್ಲ ಅಮೌಂಟ್ ಆದರೂ ಕೊಡಬೇಕಿತ್ತು. ಅದೆಲ್ಲ ಬಿಟ್ಟು ಬ್ಲಾಕ್ ಮಾಡಿದರೆ ಯಾರಿಗಾದ್ರೂ ಸಿಟ್ಟು ಬರಲ್ಲ.
ಸಾವಿರ ರೂಪಾಯಿ ಅಂದರೆ ಸುಮ್ಮನೆ ಬರುತ್ತಾ? ಒಂದು ದಿನ ಎಲ್ಲ ದುಡ್ಡು ಬಂದರೆ ಬರೋಕ್ಕೆ ಕಷ್ಟ ಇರುತ್ತೆ. ಒಂದೊಂದು ಮನೆಯಲ್ಲಿ ಒಬ್ಬೊಬ್ರು ಹಸ್ಬೆಂಡ್ ಏನಿಲ್ಲ ಅಂದ್ರೆ ಐದುನೂರು ರೂಪಾಯಿ, ಮುನ್ನೂರು ರೂಪಾಯಿ, ಸಾವಿರ ರೂಪಾಯಿ ಈ ಥರ ಎಲ್ಲ ಇರುತ್ತೆ. ಒಂದು ದಿನ ಎಲ್ಲ ದುಡ್ಡು ಬರ್ಬೇಕು ಒಂದು ಸಾವಿರ ರೂಪಾಯಿಗೆ. ಈ ಥರ ಎಲ್ಲ ನಿಮ್ಮ ದುಡ್ಡು ಎಲ್ಲಿದೆ ಅಂದರೆ ಯಾರಿಗಾದ್ರೂ ಸಿಟ್ಟು ಬರುತ್ತೆ, ಬಂದೇ ಬರುತ್ತೆ ಕಾಮನ್ನಾಗಿ ಅದು. ಈ ಥರ ಹೇಳ್ಬಾರ್ದಿತ್ತು. ಇವಾಗ ಸಣ್ಣ ಗಾಯನ ದೊಡ್ಡದೆಲ್ಲ ಮಾಡಿಕೊಂಡು ಏನು ಕೇಸ್ ಮಠ ಎಲ್ಲ ಬಂದ್ಬಿಟ್ಟಿದೆ ಸಣ್ಣದಿದ್ದನ್ನು. ಇವಾಗ ತಮ್ಮ ಗುಂಡಿನ ತಾವೇ ತೊಡ್ಕೊಂಡಂಗೆ. ಮೊದಲೇ ಈ ಥರ ಎಲ್ಲ ಆಗಿದಾಗ ಎಕ್ಸ್ಚೇಂಜ್ ಮಾಡಿಬಿಟ್ಟಿದ್ರೆ ಇದಿಷ್ಟು ಪ್ರಾಬ್ಲಮೇ ಆಗ್ತಿದ್ದಿಲ್ಲ ಅವರು. ಅದನ್ನು ಬಿಟ್ಟು ಇವಾಗ ಇವಾಗ ಮತ್ತು ಇವಾಗ ಯೂಟ್ಯೂಬರ್ ಆಗಿ ಈ ಥರ ಅನ್ಯಾಯ ಆಗ್ತಿದೆ ಅಂದರೆ ಮಾತಾಡೋದು ಎಲ್ಲರೂ ಕಾಮನ್ ಅದು. ಹಾಗಾಗಿ ವಿಡಿಯೋಸ್ ಮಾಡ್ತಿದ್ದಾರೆ ಎಲ್ಲರೂ ಯೂಟ್ಯೂಬರ್ ಆಲ್ಮೋಸ್ಟ್ ಎಲ್ಲರೂ ವಿಡಿಯೋಸ್ ಮಾಡಿ ಹಾಕ್ತಿದ್ದಾರೆ ಈ ಥರ ಎಲ್ಲ ಆಗಿದೆ ಹಿಂಗೆಲ್ಲ ಅಂತೇಳಿ. ಅದನ್ನೇ ಏನಪ್ಪ ಅಂದರೆ ದೊಡ್ಡ ತಪ್ಪು ಥರ ಸ್ಯಾರಿ ಕೊಟ್ಟರಲ್ಲ ಅವರು, ಯಾರ್ಯಾರು ಮಾತಾಡಿದ್ದೀರಾ ಯಾರ್ಯಾರಿಲ್ಲ ಎಲ್ರಿಗೂ ಕೇಸ್ ಹಾಕ್ತೀನಿ, ಆ ಥರ ಎದುರಿಸ್ತೀನಿ, ಯಪ್ಪ ಯಮ್ಮನ ಬಾಯಿನೇ ಮುಚ್ಚೋಕ್ಕಾಗಲ್ಲ ಗೈಸ್, ಆ ಅಂತ ಪರಿ ಮಾತಾಡ್ತಾರೆ ಅವ್ರು ನೋಡಿದರೆ. ನಿಜ ಗೈಸ್, ಅಷ್ಟು ಬರೀ ಮಾತಾಡ್ತಾರೆ ಅವರು. ಎಷ್ಟು ಮಾತಾಡ್ತಾರೆ ಅಂದರೆ ಲಾಸ್ಟಿಗೆ ಹೇಳಿಬಿಟ್ರು ಅದರಲ್ಲೇ ಸ್ಯಾರಿ ತಗೊಂಡಿದ್ದಾರೆ. ಅವ್ರದ್ದು ಡ್ರೆಸ್ ಸೆನ್ಸ್ ಬಗ್ಗೆನೂ ಮಾತಾಡ್ಬಿಟ್ರು. ಅದು ತಪ್ಪು, ಮೇನ್ ತಪ್ಪು. ಒಬ್ಬರು ಕ್ಯಾರೆಕ್ಟರ್ ಬಗ್ಗೆ ಒಬ್ರದ್ದು ಬಿಹೇವಿಯರ್ ಬಗ್ಗೆ ಮಾತಾಡೋಕೆ ಇವ್ರು ಯಾರು? ಅದು ಒಂದು ಮೇನ್ ತಪ್ಪು. ಇನ್ನೊಂದು ಅವ್ರ ಫ್ಯಾಮ್ಲಿ, ಇವಾಗ ಒಂದು ತುಂಬಿದ ಕುಟುಂಬ ಉತ್ತರ ಕರ್ನಾಟಕ ಸೈಡೆಲ್ಲ, ನಮ್ಮ ಸೈಡ್ ನಾವೆಲ್ಲ ಹೆಂಗಂದ್ರೆ ಒಬ್ರಿಗೆ ಜಗಳ ಆಗಿದೆ ಅಂದ್ರೆ ಮನೆಯವರೆಲ್ಲ ಬಂದು ಮಾತಾಡೋದು ಕಾಮನ್ ಅದು. ಅದು ಅವರೆಲ್ಲ ಅಮ್ಮ ಅವರು ಅಜ್ಜಿ ಎಲ್ಲ ಮಾತಾ ಅದ್ರ ಬಗ್ಗೆ ಏನು ಕತೆ ವಯಸ್ಸಾಗಿದೆ ಈ ಥರ ಎಲ್ಲ ಮಾತಾಡೋದು ತಪ್ಪು ಗೈಸ್. ಯಾಕಂದರೆ ದೊಡ್ಡವ್ರಿಗೆ ಮರ್ಯಾದೆ ಕೊಡ್ಬೇಕು ಮೇಯ್ನಾಗಿ, ಅದು ಒಂದು. ಮತ್ತು ಮಕ್ಕಳು ಪಾಪ ಇವರು ಮ ಈ ತಾವೇ ಮಾಡಿದ ತಪ್ಪಿಗೆ ಮಕ್ಳಿಗೆ ಏನು ಏನಕ್ಕೆ ಮಕ್ಳಿಗೆ ಊಟ ಅವನು ಅವು ಊಟ ಬೈದರು. ಇದೆಲ್ಲ ತಪ್ಪು ಗೈಸ್, ಈ ಥರ ಎಲ್ಲ ಮಾಡಿದ್ರೆ. ಇವಾಗ ಏನಂದರೆ ಮೇನ್ ಇನ್ನೊಂದು ಪಾಯಿಂಟ್ ಹೇಳಿದ್ರು ಅವರು, ಏನು ಅವ್ರ ಹಸ್ಬೆಂಡ್ ಹೇಳಿದರು ಸಣ್ಣ ಯೂಟ್ಯೂಬರು ಎರಡು ವರ್ಷ ಆಯಿತು ಓಪನ್ ಮಾಡಿ ಅವರೇ ಈ ಥರ ಎಲ್ಲ ವೀಡಿಯೋಸ್ ಮಾಡ್ತಿದ್ದಾರೆ. ಯಾಕಂದರೆ ಸಣ್ಣ ಯೂಟ್ಯೂಬರಿಗೆ ಗೊತ್ತಿರುತ್ತೆ, ನೀವು ಸಣ್ಣ ಯೂಟ್ಯೂಬರ್ಲಿಂದನೇ ದೊಡ್ಡ ಯೂಟ್ಯೂಬರ್ ಆಗಿದ್ದು, ನೀವೇನು ಆಟೋಮೆಟಿಕ್ಕಾಗಿ ದೊಡ್ಡ ಯೂಟ್ಯೂಬರ್ ಏನು ಆಗಿಲ್ಲ, ಸಣ್ಣ ಯೂಟ್ಯೂಬರ್ಲಿಂದನೇ ಆಗಿದ್ದು. ಸಣ್ಣ ಯೂಟ್ಯೂಬರ್ ಎಲ್ಲರೂ ವೀಡಿಯೋಸ್ ಮಾಡಿ ಬಿಡ್ತಿದ್ದಾರೆ, ಕೆಲಸ ಇಲ್ಲ ಅಲ್ವಾ, ನಮ್ಮಿಂದನೇ ವ್ಯೂಸ್ ಬರ್ತಿದೆ, ನಮ್ಮಿಂದನೇ ಸಬ್ಸ್ಕ್ರೈಬರ್ಸ್ ಬರ್ತಿದ್ದಾರೆ ಅಂತ. ಯಾಕಂದರೆ ಈ ಥರ ಅನ್ಯಾಯ ಆಗಿರುತ್ತಲ್ವ, ನಾವು ಸೋಷಿಯಲ್ ಮೀಡಿಯಾ ಇರೋ ಕಾರಣಕ್ಕೆ ಈ ಥರ ಎಲ್ಲ ಮಾತಾಡಬೇಕಾಗುತ್ತೆ, ದನಿ ಎತ್ತಬೇಕಾಗುತ್ತೆ. ಅದು ಎತ್ತಿದ್ದಾರೆ, ಎಲ್ಲರೂ ಎತ್ತಿದ್ದಾರೆ, ಅದರಲ್ಲಿ ಏನು ತಪ್ಪಿದೆ? ಮೇನ್ ಇದನ್ನೆಲ್ಲ ಮಾಡಿದ್ದು ನೀವೇ ಸ್ಯಾರಿ ಕೊಟ್ಟವ್ರು. ಏನಕ್ಕಂದರೆ ಮೊದಲೇ ಇದನ್ನೆಲ್ಲ ಎಚ್ಚೆತ್ಕೊಂಡು ಎಕ್ಸ್ಚೇಂಜ್ ಮಾಡಿದ್ರು ಇದೆಲ್ಲ ಇಷ್ಟು ದೊಡ್ಡ ರಾಮಾಯಣ ಆಗ್ತಾನೇ ಇದ್ದಿಲ್ಲ. ಫಸ್ಟ್ ನಿಮ್ಮ ನೀವು ತೋಳಿದ ಗುಂಡಿಗೆ ನೀವೇ ಬಿದ್ದಾಗ ಆಯ್ತಿದ್ದು. ಪಾಪ ಏನು ಸಾವಿರ ರೂಪಾಯಿ ಏನು ಆಗದ, ಎಲ್ಲೆಲ್ಲ ಹೋಗುತ್ತೆ ಅಂತಂದು ಒಂದು ನೆಕ್ಸ್ಟ್ ಎರಡನೇ ವಿಡಿಯೋ ಹೇಳಿದ್ದಾರೆ, ಸಾವಿರ ರೂಪಾಯಿ ಎಲ್ಲೆಲ್ಲ ಹೋಗುತ್ತೆ, ನಾವು ಇದು ಜುಜುಬಿಗೆ, ಅದು ನಿಮಗೆ ಜುಜುಬಿ ಆಗಿರ್ಬೋದು, ಬಟ್ ಮಿಡಿಲ್ ಕ್ಲಾಸಲ್ಲಿ ಸಾವಿರ ರೂಪಾಯಿ ಎಷ್ಟು ಮುಖ್ಯ. ಒಂದೊಂದು ದಿನ ಐವತ್ತು ರೂಪಾಯಿನೂ ಇರಲ್ಲ ಮನೆಯಲ್ಲಿ, ಮಿಡಿಲ್ ಕ್ಲಾಸ್ ಲೈಫಲ್ಲಿ ಮನೆಗಳಲ್ಲಿ ನಿಮಗೆ ಅದು ಜುಜುಬಿ ಆಗಿರ್ಬೋದು. ಅದೆಲ್ಲ ಮಾತಾಡಿದ ನಿಜ, ಅದು ಫುಲ್ಲು ರಾಂಗ್. ಎಷ್ಟು ಕೀಳಾಗಿ ಮಾತಾಡ್ತಾರೆ. ಬೆಳೆದ ಮೇ ಮೊದಲು ನೀವು ಬೆಳೆಯೋಕ್ಕಿಂತ ಮುಂಚೆ ಹೇಗಿದ್ದೀರಾ, ಒಂದು ತುತ್ತು ಅದು ನೆನೆಸ್ಕೊಂಡು ಊಟ ಮಾಡಬೇಕಂತೆ. ಅದನ್ನು ಬಿಟ್ಟು ಇವಾಗ ಬೆಳೆದೆಲ್ಲ ಆದಮೇಲೆ ಚಿಕ್ಕ ಚಿಕ್ಕ ಯೂಟ್ಯೂಬರ್ಸು, ಮಿಡಲ್ ಕ್ಲಾಸ್ ಲೈಫು, ಮತ್ತೇನಪ್ಪ ಈ ಥರ ಬೆ ಇದು ಇರೋರು ಈ ಥರನೇ ಮಾತಾಡೋದು, ಈ ಥರ ಎಲ್ಲ ಒಬ್ಬರ ಬಗ್ಗೆ ಹೇಳೋದು ತಪ್ಪು. ತಪ್ಪು ಮೇನ್ ನಿಮ್ಮದೇ ನಿಮ್ಮದೇ ಅಕ್ಕ ಇರೋದು. ನೀವೇನು ನನ್ನ ವೀಡಿಯೋಸ್ ನೋಡ್ತಿದ್ರೆ ಏನು ತಪ್ಪು ತಿಳ್ಕೊಬೇಡಿ, ನಿಮ್ಮದೇ. ಯಾಕಂದರೆ ಇಷ್ಟು ದೊಡ್ಡ ರಂಪ ಆಗ್ತಿದ್ದಿದ್ದೇ ನಿಮ್ಮಿಂದ. ಅವ್ರು ಈ ಥರ ಇವಾಗ ನೀವಾದರೂ ಸ್ಯಾರಿ ತಗೊಂಡಿದ್ದೀರ, ಡ್ಯಾಮೇಜ್ ಇದ್ಮೇಲೆ ರಿಟರ್ನ್ ಕೊಡ್ತೀರಾ ಇಲ್ಲ ಇರಲಿ ಬಿಡು ಅಂತ ಇಟ್ಕೊಂತೀರ, ರಿಟರ್ನ್ ಕೊಡ್ತಿರ್ತಾನೆ. ಅದು ನಿಮ್ಮ ತಪ್ಪೂ ಇಲ್ಲ. ಯಾಕಂದರೆ ನೀವು ಸ್ಯಾರಿ ಬಿಸ್ನೆಸ್ ಮಾಡ್ತಿದ್ದೀರ ಅಂದರೆ ಬಂಡಲ್ಗಟ್ಟಲೆ ಹಾಕ್ಕೊಂಡಿರ್ತೀರ ಸ್ಯಾರೀಸ್, ಅದರಲ್ಲಿ ಯಾವುದೋ ಒಂದು ಈ ಥರ ಬಂದಿತ್ತು, ಅದು ನಿಮ್ಮ ಕರ್ಮನ ಅವ್ರ ಕರ್ಮ ಗೊತ್ತಿಲ್ಲ, ಅದು ಅವ್ರಿಗೆ ಹೋಗಿದೆ. ಮತ್ತು ಅವರು ಯೂಟ್ಯೂಬರ್ ಆಗಿದ್ದರಿಂದ ಅವರು ವೀಡಿಯೋದಲ್ಲಿ ಹೇಳ್ಕೊಂಡಿದ್ದಾರೆ ಈ ಥರ ಆಗಿದೆ ಅಂತ. ಈ ಥರ ಆಗಿದೆ ಅಂತ ಹೇಳಿದ ಮೇಲೆ ನೀವು ಎಕ್ಸ್ಚೇಂಜ್ ತಗೋಬೇಕಿತ್ತು, ತಗೊಂಡು ಸುಮ್ಮನೆ ಆಗ್ಬಿಟ್ಟಿದ್ರೆ ಹೋಗ್ತಿತ್ತು. ಅದು ಬಿಟ್ಟು ನಾವು ತಗೊಳಲ್ಲ, ಇದೆಲ್ಲ ಇಲ್ಲ, ಬ್ಲ್ಯಾಕ್ ಮಾಡಿದರೆ ಮತ್ತೆ ಯಾರು ಏನು ಮಾಡೋಕ್ಕಾಗುತ್ತೆ? ಇವಾಗ ನೀವು ಇದಿಷ್ಟು ರಾಮಾಯಣ ಮಾಡೋಕ್ಕೆ ಮೇನ್ ಕಾರಣನೇ ನೀವು. ಇದನ್ನು ಸೀರೆನ ಅವಳು ಇಸ್ಕೊಂಡು ಎಕ್ಸ್ಚೇಂಜ್ ಮಾಡಿಬಿಟ್ಟಿದ್ರೆ ಇಷ್ಟೆಲ್ಲ ಪ್ರಾಬ್ಲಮ್ ಆಗ್ತಿದ್ದಿಲ್ಲ, ಇಷ್ಟೆಲ್ಲ ಇದನ್ನೇ ಆಗ್ತಿದ್ದಿಲ್ಲ. ಒಂದು ಸಣ್ಣ ವಿಷಯನ ಎಷ್ಟು ದೊಡ್ಡ ವಿಷಯ ಆಗಿದೆ ನೋಡಿ. ಇವಾಗ ಎಲ್ಲರೂ ಇವಾಗ ಅದನ್ನು ಹೇಳ್ತೀರಿ, ನಮ್ಮ ಇಬ್ಬರು ಜಗಳದಲ್ಲಿ ಮೂರನೇ ಪಾಲ ಅದು ಮಾಡ್ಕೊಂಡಿದ್ದೆ ನೀವು. ಒಂದೊಂದು ಸ್ವಲ್ಪ ಹೋಗ್ಲಿ ಬಿಡು, ಏನೋ ಡ್ಯಾಮೇಜ್ ಆಗಿದೆ. ಇವಾಗ ನೀವು ಬಂಡಲ್ಗಟ್ಟಲೆ ಸೀರೆ ತರ್ತೀರಲ್ಲ, ಡ್ಯಾಮೇಜ್ ಆದರೆ ಅವರೇನು ವಾಪಸ್ ಇಸ್ಕೊಳಲ್ವ? ವಾಪಸ್ ಇಸ್ಕೊಂಡು ಇಸ್ಕೊಂತಾರೆ. ಅದನ್ನ ಒಂದು ಸ್ವಲ್ಪ ಸಣ್ಣ ವಿಷಯ ಇತ್ತು, ಅದು ಇಷ್ಟು ದೊಡ್ಡದಾಗಿದೆ ನೋಡಿ, ಇನ್ನೂ ಆಗ್ತಿದೆ. ಇದು ಎಲ್ಲ ಮೇನ್ ಕಾರಣ ನನಗೆ ಅನ್ಸಿಬಿಟ್ಟು ನೀವೇ. ಯಾಕಂದರೆ ಅವತ್ತಿನ ದಿನ ಏನೋ ಡ್ಯಾಮೇಜ್ ಆಗಿದೆ ಬಿಡಿ, ಇಸ್ಕೊಂಡು ರಿಟರ್ನ್ ಆಗಲಿ ಹಂಗೆ ಮಾಡಿಬಿಟ್ಟಿದ್ರೆ ಇಷ್ಟೆಲ್ಲ ಆಗ್ತಿದ್ದಿಲ್ಲ. ಇವಾಗೆಲ್ಲ ಹೇಳ್ತಿದ್ದಾರೆ ಸಣ್ಣ ಸಣ್ಣ Youtubers ಎಲ್ಲ ನನ್ನಿಂದನೇ ಬೆಳೀತಿದ್ದಾರೆ, ನನ್ನಿಂದನೇ ಬಿಡ್ತಿದ್ದಾರೆ, ಅದೆಲ್ಲ ಹೇಳೋದು ತಪ್ಪು. ಯಾಕಂದರೆ ನೀವು ಮೊದಲು ಸಣ್ಣ ಯೂಟ್ಯೂಬರೇ ಆಗಿದ್ರಿ, ಇವಾಗ ಬೆಳೆದಿದ್ದೀರಾ ಅಂತ ಇನ್ನೊಬ್ರಿಗೆ ಹೇಳೋದು ತಪ್ಪಾಗುತ್ತೆ ಅದು. ಇನ್ನು ಗೈಸ, ನಾನು ಇದ್ರ ಬಗ್ಗೆ ಎಲ್ಲ ಮಾತಾಡೋಕೆ ನನಗೆ ಮನಸ್ಸು ಇದ್ದಿಲ್ಲ, ಹೋಗ್ಲಿ ಬಿಟ್ಬಿಡೋಣ. ಯಾಕಂದರೆ ಇಬ್ಬರ ಮಧ್ಯೆ ನಾವು ಹೋದರೆ ಸುಮ್ಮನೆ ನಾವೇ ಕೆಟ್ಟೋರಾಗೋದು, ಇಲ್ಲ ಇಲ್ಲ ನಾವು ಅವರು ಉರಿತಿರೋ ಬೆಂಕಿ ನಾವೇ ತುಪ್ಪ ಸುರಿದಂಗೆ ಆಗುತ್ತೆ. ಹಾಗಾಗಿ ಹೋಗ್ಲಿ ಬಿಡ ಅಂತ ಸುಮ್ಮನೆ ಆಗ್ಬಿಟ್ಟಿದ್ದೆ. ಬಟ್ ಫುಲ್ಲು ಓವರ್ ಆಗಿತ್ತು ಆ ಅಕ್ಕೋರು ಮಾತಾಡೋದು ಅವೆಲ್ಲ ನನಗೆ ಆಗಲಿಲ್ಲ. ಇನ್ನೊಂದು ಮೇನ್ ಏನಂದರೆ ಇದೇ ಥರ ಇವಾಗ ನಾನು ಹೆಂಗಿದ್ದೀನಿ ಯೂಟ್ಯೂಬರ್, ಬೇರೆ ಅದೇ ಥರ ಮಾತಾಡಿದ್ದಾರೆ. ಅವ್ರಿಗೆ ಏನು ಮಾಡಿದರೆ ಕಾಲ್ ಮಾಡಿ ಈ ಥರ ಎದುರಿಸಿದ್ದಾರೆ, ಯಾಕೆ ಮಾತಾಡಿದ್ದೀರಾ, ಯಾಕಿಲ್ಲ, ನಾವು ಪೊಲೀಸು ಆ ಥರ ಈ ಥರ. ಅದಕ್ಕೆ ನಂಗೆ ಸಿಟ್ಟು ಬಂತು. ಅವ್ರು ಏನು ತಪ್ಪು ಮಾತಾಡಿದ್ದಾರೆ, ಇಷ್ಟೇ ಹೇಳಿದ್ದಾರೆ ಸಿಂಪಲ್, ಈ ಥರ ಮಾಡಬಾರ್ದಿತ್ತು ತಪ್ಪು. ಯಾಕಂದರೆ ಅವರು ಸೀರೆ ತಗೊಂಡಿದ್ದಾರಲ್ವ, ಅವ್ರು ಸೀರೆ ಓಪನ್ ಮಾಡುವಾಗ ಒಂದು ಪ್ಯಾಚ್ ಕಿತ್ತವರೆಗೂ ಅವ್ರು ವಿಡಿಯೋ ಮಾಡಿದ್ದಾರೆ, ನಾನು ನೋಡಿದ್ದೀನಿ ಅದನ್ನು, ವಿಡಿಯೋ ಮಾಡಿದ್ದಾರೆ, ಅದೆಲ್ಲ ತೋರಿಸಿದ್ದಾರೆ. ಎಷ್ಟು ನಾಲ್ಕು ಇಂಚು ಕಮ್ಮಿ ಇದೆ ಸ್ಯಾರಿ. ಇವಾಗ ಹೈಟ್ ಇರೋರಿಗೆ ಮತ್ತೆ ಫುಲ್ ಮ್ಯಾಗ್ ಆಗುತ್ತೆ, ಇವಾಗ ಯೂಸ್ ಆಗಲ್ಲ ಅಂದಮೇಲೆ ರಿಟರ್ನ್ ಮಾಡಬೇಕಾಗುತ್ತೆ. ಹ್ಞೂ ಅದನ್ನೆಲ್ಲ ತೋರಿಸಿದ್ದಾರೆ ಅವರು. ಅದ್ರ ಬಗ್ಗೆ ಇನ್ನೊಬ್ಬ ಯೂಟ್ಯೂಬರ್ ಮಾಡಿದ್ದಾರೆ, ಈ ಥರ ಮಾಡಬಾರ್ದಿತ್ತು ಪಾಪ ಅಂತೇಳಿ. ಅದನ್ನು ವಿಡಿಯೋ ಅವ್ರು ನೋಡಿದಾರೋ ಏನು ಬೇರೆಯವ್ರು ಕಳಿಸಿದಾರೋ ಅವ್ರು ನೋಡಿಬಿಟ್ಟಿದ್ದಾರೆ. ಅವರಿಗೆ ಅವ್ರದ್ದು ನಂಬರ್ ಹೆಂಗೆ ಲೀಕ್ ಆಯಿತೋ ಗೊತ್ತಿಲ್ಲ, ಲೀಕ್ ಆಗಿದೆ ಅವ್ರಿಗೆ ಪಾಪ ಈ ಥರ ಹೇಳಿದಾರಂತೆ. ನನಗೆ ಅದಕ್ಕೆ ಬೇಜಾರಾಯಿತು, ಅದರಲ್ಲಿ ಏನು ತಪ್ಪಿದೆ, ಇದ್ದಕ್ಕಿದ್ದಂಗೆ ಹೇಳಿದರೆ ಹಿಂಗೆಲ್ಲ ಹೇಳಿದರೆ, ಕ್ಯಾರೆಕ್ಟ್ರ್ ಬಗ್ಗೆ, ಡ್ರೆಸ್ಸಿಂಗ್ ಸೆನ್ಸ್ ಬಗ್ಗೆ, ಫ್ಯಾಮ್ಲಿ ಬಗ್ಗೆ, ಹೋಗಲಿ ಮಕ್ಕಳ ಬಗ್ಗೆನೂ ಮಾತಾಡ್ತಾರಲ್ಲ ಅಂತ ಅನಿಸಿತ್ತು. ಅದಕ್ಕೆ ಮಾತಾಡ್ಬೇಕು ಅನಿಸಿತ್ತು ನನಗೆ. ನಾವು ಅವ್ರು ಬೈಬೇಕಂತ ಯಾವ ಉದ್ದೇಶ ಇದ್ದಿಲ್ಲ, ಅವ್ರಿಗೆ ಹೇಳ್ಬೇಕು ಈ ಥರ ಎಲ್ಲ ಇನ್ನು ಯಾವ ಉದ್ದೇಶ ಇದ್ದಿಲ್ಲ. ಇದೇ ಒಂದು ಉದ್ದೇಶ ಸಣ್ಣದಿತ್ತು, ಅದು ಸ್ವಲ್ಪ ನೀವೇ ಅಡ್ಜಸ್ಟ್ ಮಾಡ್ಕೊಂಡು ರಿಟರ್ನ್ ಆಗಲಿ, ಇಲ್ಲಾಂದರೆ ಬೇಡ ಅಂದರೆ ದುಡ್ಡಾಗಲಿ ಕೊಟ್ಟಿದ್ರೆ ಓಕಿತ್ತು. ಬಟ್ ಬ್ಲಾಕ್ ಮಾಡಿ ಈ ಥರ ಎಲ್ಲ ಮಾಡಿ ಇವಾಗ ನೀವೇ ಏನು ಜಗಳ ಇದನ್ನು ಇನ್ನೂ ಸ್ವಲ್ಪ ದೊಡ್ಡದು ಮಾಡ್ದಂಗೆ ಆಯ್ತು. ಈಗ ಬೇರೆಯವ್ರಿಗೆ ಹೇಳ್ತೀರಾ, ಹಿಂಗೆ ನೋಡಿದರೆ ನಮ್ಮಿಂದ ಯೂಟ್ಯೂಬರ್ಸ್ ಬೆಳೀತಿದ್ದಾರೆ, ಯಾರ್ಯಾರು ವಿಡಿಯೋ ಮಾಡ್ತಿದ್ದೀರಾ ಅವ್ರನ್ನ ಸುಮ್ಮನೆ ಬಿಡಲ್ಲ. ಏನಕ್ಕೆ ಸುಮ್ಮನೆ ಬಿಡಲ್ಲ? ನೀವು ಮಾ ನೀವೇ ಮಾಡಿದ್ದಿದ್ದನ್ನೆಲ್ಲ ಫಸ್ಟ್. ನೀವು ಸುಮ್ಮನೆ ಅವಾಗ ಸುಮ್ಮನೆ ಆಗ್ಬಿಟ್ಟಿದ್ರೆ ಪಾಪ ಅವ್ರು ಮತ್ತೆ ಹೇಳಿದ್ದಾರೆ, ಅವರು ಈ ಥರ ಹಿಂಗಾಗಿದೆ, ಹಿಂಗೆ ಎಕ್ಷನ್ ತಗೊಂತಿಲ್ಲ, ಏನು ಮಾಡಬೇಕು ಏನಂತ. ಅವ್ರ ಪಾಪ ಅವ್ರು ಒಂದು ನಾನು ನೋಡಿದ್ದೀನಿ ಆ ವಿಡಿಯೋನ, ಅವ್ರು ಒಂದಿಷ್ಟೂ ಬೈದಿಲ್ಲ. ಇವ್ರು ನೀವೇ ಇನ್ನೂ ಎಷ್ಟು ಬೈದಿದ್ದೀರ ಗೊತ್ತಾ ಪಾಪ ಅವರಿಗೆ, ಗಲೀಜು ಗಲೀಜು ಏನಂತ ಬೈದಿದ್ದೀರ ಅಂದರೆ ಜಾ ಗಲೀಜು ಗಲೀಜು ಅಂತ ಬೈದಿದ್ದೀರ ಅವ್ರ ಅಜ್ಜಿಗೆ, ಅವರು ಇದಕ್ಕೆ ಕಚಡಗಳು, ಕಚಡ ನಾಯಿಗಳು ಈ ಥರ ಎಲ್ಲ ಬೈದಿದ್ದೀರ. ಪಾಪ ಅವ್ರು ಸುಮ್ಮನೆ ಇದ್ದಾರೆ, ಸುಮ್ಮನೆ ಇಲ್ಲ, ಅವರೂ ಚೆನ್ನಾಗಿ ಮಾತಾಡಿದ್ದಾರೆ. ಅವರೂ ಅವ್ರು ಅಂದರೆ ನೀವು ಬೈದಷ್ಟೇನು ಬೈದಿಲ್ಲ ನಮ್ಮ ಅಕ್ಕ, ನಾವು ನೋಡಿದ್ದೀನಿ, ಅಷ್ಟೇನು ಬೈದಿಲ್ಲ. ಸಣ್ಣದಿತ್ತು, ನೀವೇ ಇಷ್ಟುದ್ದ ಮಾಡ್ಕೊಂಡಿರ ಅನ್ಕೊಂತೀರಿ. ನಿಮ್ಮಿಬ್ಬರು ಜಗಳ ಮೂರನೇರಿಗೆ ಪಾಲಂತ ಆಗೇ ಆಗಿದೆ. ಅದಕ್ಕಾದ್ರೆ ನೀವೇ ಸಾಲ್ವ್ ಮಾಡ್ಕೊಂಡಿದ್ರೆ ಮೂರನೇ ನಿಮ್ಮ ಮಧ್ಯೆ ಮಾತಾಡೋಕೆ ಬರ್ತಿದ್ದಿಲ್ಲ. ನೀವೇ ಅನ್ನೋಕ್ಕಿಂತ ನೀವೇ ಅಂತೀನಿ ನಾನು, ಯಾಕಂದರೆ ನೀವು ರಿಟರ್ನ್ ತಗೊಂಡ್ಬಿಟ್ಟಿದ್ರೆ ಇಷ್ಟೆಲ್ಲ ಪ್ರಾಬ್ಲಮ್ ಆಗ್ತಿದ್ದಿಲ್ಲ ಅದು. ನೋಡೋಣ ಮುಂದೆ ಏನೇನಾಗುತ್ತೆ ಅಂತಂದು.